ನಗರದ ಆರ್ಟಿಒ ಕಚೇರಿಯ ಹಿಂಭಾಗದಲ್ಲಿ ಶ್ರೀ ಬಸವೇಶ್ವರ ಅಮರಾಯಿ ಜಾನುವಾರುಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ತೆರಬಂಡಿ ಸ್ಪರ್ಧೆ. 5 ದಿನಗಳ ಕಾಲ ನಡೆಯುವ ಜಮಖಂಡಿ ನಗರದ ಶ್ರೀ ಬಸವೇಶ್ವರ ಅಮರಾಯಿ ಜಾನುವಾರುಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ದಿನಾಂಕ 9-4-2024ರಂದು ಸಾಯಂಕಾಲ 4 ಗಂಟೆಗೆ ನಗರದ ಆರ್ಟಿಒ ಕಚೇರಿ ಹಿಂಭಾಗದಲ್ಲಿ ಏರ್ಪಡಿಸಿದ ಎತ್ತುಗಳ ತೆರಬಂಡಿ ಸ್ಪರ್ಧೆ ಎಲ್ಲರ ಗಮನ ಸೆಳೆದವು. ತೆರಬಂಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎತ್ತುಗಳಿಗೆ ಸಮಿತಿ ವತಿಯಿಂದ 2 ನಿಮಿಷಗಳ ಕಾಲಾವಕಾಶ ನೀಡಲಾಗಿತ್ತು. ಈ 2 ನಿಮಿಷ ಕಾಲಾವಕಾಶದ ತೆರಬಂಡಿ ಸ್ಪರ್ಧೆಯಲ್ಲಿ ರಬಕವಿಯ ಶಂಕರಮ್ಮ ದೇವಿ ಪ್ರಸನ್ನ ಎತ್ತುಗಳು 1351 ಮೀಟರ್ ಕ್ರಮಿಸಿ ಪ್ರಥಮ ಸ್ಥಾನ ಪಡೆದವು. ಅಕ್ಕಿಮರಡಿ ಗ್ರಾಮದ ತರುಣ್ ಆನಂದ್ ಬೋರಡ್ಡಿ ಎತ್ತುಗಳು 1312 ಮೀಟರ್ ಕ್ರಮಿಸಿ ದ್ವಿತೀಯ ಸ್ಥಾನ ಪಡೆದುಕೊಂಡವು. ಬುಡರ್ಕಟ್ಟಿ ಗ್ರಾಮದ ಶ್ರೀ ಬಸವೇಶ್ವರ ಪ್ರಸನ್ನ ಎತ್ತುಗಳು 1148 ಮೀಟರ್ ಕ್ರಮಿಸಿ ತೃತೀಯ ಸ್ಥಾನ ಪಡೆದವು. ಇಟ್ನಾಳ್ ಗ್ರಾಮದ ಜೈ ಹನುಮಾನ ಪ್ರಸನ್ನ ಎತ್ತುಗಳು 1135 ಮೀಟರ್ ಕ್ರಮಿಸಿ ನಾಲ್ಕನೇ ಸ್ಥಾನ ಪಡೆದುಕೊಂಡವು. ಅಕ್ಕಿಮರಡಿ ಗ್ರಾಮದ ರೇವಣಸಿದ್ದೇಶ್ವರ ಪ್ರಸನ್ನ ಎತ್ತುಗಳು 1075 ಮೀಟರ್ ಕ್ರಮಿಸಿ ಐದನೇ ಸ್ಥಾನ ಪಡೆದುಕೊಂಡವು. ಹೀಗೆ ವಿವಿಧ ಗ್ರಾಮದ ಎತ್ತುಗಳು 6, 7, 8, 9, 10 ಸ್ಥಾನಗಳನ್ನು ಪಡೆದುಕೊಂಡವು. ಈ ಸ್ಪರ್ಧೆಯಲ್ಲಿ ಸುಮಾರು 20ಕ್ಕೂ ಹೆಚ್ಚು ಜೋಡೆತ್ತುಗಳು ತೆರಬಂಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿದವು. ಇನ್ನು ಈ ತೆರಬಂಡಿ ಸ್ಪರ್ಧೆಗೆ ಶ್ರೀ ಬಸವೇಶ್ವರ ಅಮರಾಯಿ ಜಾತ್ರಾ ಸಮಿತಿಯ ಅಧ್ಯಕ್ಷ ರುದ್ರಯ್ಯ ಕರಡಿ, ಎಸ್.ಜಿ. ಜಂಬಗಿ, ಮಲ್ಲೇಶ್ ಹೇಸ್ಮನಿ, ಸಿದ್ದರಾಮ್ ಜಂಬಗಿ, ನಂದಪ್ಪ ನ್ಯಾಮಗೌಡ, ಎಪಿಎಂಸಿ ಕಾರ್ಯದರ್ಶಿ ಅಬಿದಾ ಬೇಗಂ ಮುಲ್ಲಾ ಅವರು ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಬಸವೇಶ್ವರ ಅಮರಾಯಿ ಜಾನುವಾರುಗಳ ಜಾತ್ರಾ ಸಮಿತಿಯ ಸದಸ್ಯರು ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು.